ಆ ಸಮಯದಲ್ಲಿ ಜಾತಿ ಧರ್ಮ ಏನೂ ಇಲ್ಲ, ಎಲ್ಲರೂ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ದಾರೆ. 1000 ವರ್ಷದ ಹಿಂದೆ ಯಾರೋ ಬಂದು ಮುಸ್ಲಿಮರು ಇಲ್ಲಿ ಆಳಿದ್ದರು ಅಂತ ಹೇಳಿದ ಕೂಡಲೇ ಇಲ್ಲಿ ಈಗಿನ ಜನ ನಾವು ಇದು ಮಾಡಲಿಕ್ಕೆ ಸಾಧ್ಯವಿಲ್ಲ. ಅವರನ್ನು ನಾವು ಒಟ್ಟು ಮಾಡಿ ಮುಂದುವರಿಸಿಕೊಂಡು ಹೋಗುವ ಒಂದು ವ್ಯವಸ್ಥೆ ಈ ಪ್ರಜಾಪ್ರಭುತ್ವದಲ್ಲಿ ಉಂಟು.
ನಾವು ಸ್ವಾತಂತ್ರ್ಯ ಹೋರಾಟ ಮಾಡುವಾಗ ಜಾತಿ ಧರ್ಮದ ಭೇದ ಭಾವ ಇರಲಿಲ್ಲ. ಎಲ್ಲರೂ ಒಟ್ಟಾಗಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ದೇವೆ. 1000 ವರ್ಷಗಳ ಹಿಂದೆ ಮುಸ್ಲಿಮರು ನಮ್ಮನ್ನ ಆಳ್ವಿಕೆ ಮಾಡಿದ್ರು ಅಂತ ಹೇಳಿ ಈಗ ಇಲ್ಲಿರುವ ಮುಸ್ಲಿಮರನ್ನ ಗುರಿಯಾಗಿಸೋದು ಸರಿಯಲ್ಲ. ಎಲ್ಲರನ್ನೂ ಒಟ್ಟಿಗೆ ಸೇರಿಸಿಕೊಂಡು ದೇಶ ಕಟ್ಟಬೇಕು ಅಂತ ಹೇಳ್ತಾ ಇರೋ ಇವರು ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ 96ರ ಪ್ರಾಯದ Mattar Vittal Kini. ಸ್ವಾತಂತ್ರ್ಯ ಹೋರಾಟದ ಅನುಭವಗಳನ್ನ VarthaBharati ಜೊತೆ ಮನಬಿಚ್ಚಿ ಮಾತಾಡಿದ ಅವರು, 1942ರಲ್ಲಿ ಕಾಸರಗೋಡಿನ BM ಪ್ರೌಢಶಾಲೆಯಲ್ಲಿ ನಾನು ಕಲಿತಾ ಇದ್ದೆ. ಆಗ ಕೇರಳ ಭಾಗದಿಂದ ಸ್ವಾತಂತ್ರ್ಯ ಹೋರಾಟಗಾರರು ಬರ್ತಾ ಇದ್ರು. ಅವರೊಂದಿಗೆ ನಾನು ಕೂಡ ಹೋರಾಟದಲ್ಲಿ ಭಾಗಿಯಾಗುತ್ತಿದ್ದೆ. ಆದರೆ ಬ್ರಿಟಿಷ್ ಅಧಿಕಾರಿಗಳು ನನ್ನನ್ನು ವಿದ್ಯಾರ್ಥಿಯಾದ ಕಾರಣ ಬಂಧಿಸುತ್ತಿರಲಿಲ್ಲ ಎಂದರು.
1942ರ ಇಸ್ವಿಯಲ್ಲಿ ಆ ಕಾಸರಗೋಡು ಜಿಲ್ಲೆಯಲ್ಲಿ ನಾನು ಕಾಸರಗೋಡಿನಲ್ಲಿ BM ಹೈಸ್ಕೂಲ್ನಲ್ಲಿ ನಾನು ಕಲಿತಾ ಇದ್ದೆ. ಆ ಸಮಯದಲ್ಲಿ ಆ ವೈಯಕ್ತಿಕ ಸತ್ಯಾಗ್ರಹಗಳ ಹಿಂದೆ ಹೋಗಿ ಜೈಕಾರ ಹಾಕಿ ಅವರಿಗೆ ನಾವು ಪ್ರೋತ್ಸಾಹ ನೀಡ್ತಿದ್ದೆವು. ಆದರೆ 12, 13 ವರ್ಷದ ಹುಡುಗರಿದ್ದ ಆದ್ದರಿಂದ ನಮಗೆ ಅರೆಸ್ಟ್ ಮಾಡೋದಿಲ್ಲ, ನಮಗೆ ಪೆಟ್ಟು ಹೊಡೆದು ಹೊರಗೆ ಹಾಕ್ತಾ ಇದ್ದಾರೆ ಅಷ್ಟೇ ಅಲ್ಲದೆ ಬೇರೆ ಏನು ಮಾಡ್ತಿದ್ದಿಲ್ಲ. ಮತ್ತು ನಾವೇನಂತ ಹೇಳಿದರೆ ಸತ್ಯಾಗ್ರಹಿಗೆ ಅವರಿಗೋಸ್ಕರ ನಾವು ಅವರ ಹಿಂದೆ ಹೋಗಿ ನಮಗೂ ಒಂದು ಸ್ವಾತಂತ್ರ್ಯ ಸಿಕ್ಕಬೇಕು ಎಂಬ ದೃಷ್ಟಿಯಿಂದ ನಾವು ಹೋರಾಟ ಮಾಡುತ್ತಿದ್ದೆವು.
Mattar Vittal Kini ಅವರು ತಮ್ಮ ಹಿರಿಯ ವಯಸ್ಸಿನಲ್ಲಿಯೂ ಯುವಕರಂತೆ ಮಾತನಾಡುತ್ತಾರೆ, ಓಡಾಡುತ್ತಾರೆ. ತಮ್ಮ ದೈನಂದಿನ ಕೆಲಸಗಳನ್ನೆಲ್ಲ ತಾವೇ ಮಾಡುತ್ತಿದ್ದಾರೆ. ಹಾಗಾಗಿ ಸರ್, ನಿಮ್ಮ ಆರೋಗ್ಯದ ಗುಟ್ಟೇನು ಅಂತ ಕೇಳಿದಾಗ ಅವರು ಹೇಳಿದ್ದು ಹೀಗೆ.
ನನಗೆ ಈಗ 96ನೇ ವರ್ಷ. ಆರೋಗ್ಯ ಅಂತ ಹೇಳಿದರೆ ನನ್ನ ಒಂದು ದೇವರ ದಯೆ, ಎರಡನೇದು ನಮ್ಮ ಕರ್ತವ್ಯ. ನಮ್ಮ ಆರೋಗ್ಯವನ್ನು ನಾವೇ ಕಾಪಾಡುವುದಕ್ಕಿಂತ ಬೇರೆಯವರಿಗೆ ಕಾಪಾಡಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ದೇವರ ದಯೆ ಬೇಕು, ಹಿರಿಯರ ಆಶೀರ್ವಾದ ಬೇಕು. ನಾವು ನಮ್ಮ ಕರ್ತವ್ಯವನ್ನು ನಾವು ಮಾಡಬೇಕು.
ಭಾರತಕ್ಕೆ 1947ರಲ್ಲಿ ಸ್ವಾತಂತ್ರ್ಯ ಸಿಕ್ತು. ಆದರೆ ಆಗ ಗೋವಾ ನಮ್ಮೊಂದಿಗೆ ಇರಲಿಲ್ಲ. ಹಾಗಾಗಿ ಗೋವಾ ವಿಮೋಚನೆಗಾಗಿ 1955ರಲ್ಲಿ ಕಾರವಾರಕ್ಕೆ ನಡೆದುಕೊಂಡು ಹೋದ ಕತೆ Mattar Vittal Kini ಅವರು ನಮ್ಮೊಂದಿಗೆ ಹಂಚಿಕೊಂಡಿದ್ದು ಹೀಗೆ.
1955ರಲ್ಲಿ ಗೋವಾ ಚಳವಳಿಯ ಹೋರಾಟಗಾರರ ಸಂಘವನ್ನು ನಾನಾಗ ಉಡುಪಿಯಲ್ಲಿದ್ದೆ. ಉಡುಪಿಯಲ್ಲಿ ನಾನು ಆ ಹೋರಾಟಗಾರರ ಸಂಘವನ್ನು ನಾವೆಲ್ಲ ಒಟ್ಟು ಮಾಡಿ ಕಮ್ಯುನಿಸ್ಟು, ಕಾಂಗ್ರೆಸ್ಸು, ಪ್ರಜಾ ಸೋಷಲಿಸ್ಟು, ಸ್ವತಂತ್ರ ಪಾರ್ಟಿ, ಎಲ್ಲ ಪಾರ್ಟಿಗಳು ಒಟ್ಟು ಮಾಡಿ ನಾವು ಮಾಡಿದ್ದೆವು. ಅಲ್ಲಿ ಅದರ ಕೋಶಾಧ್ಯಕ್ಷರಾಗಿ ನಾನಿದ್ದೆ. ಮತ್ತು 55 ಆಗಸ್ಟ್ 55ರಲ್ಲಿ ನಾವು ನಡೆದುಕೊಂಡು, ಅಂದರೆ 10ನೇ ತಾರೀಕಿಗೆ ನಡೆದುಕೊಂಡು ಹೋಗಿ ಕಾರವಾರದವರೆಗೆ ನಡೆದುಕೊಂಡು ಹೋಗಿದ್ದೇವೆ.
ಮಹಾತ್ಮ ಗಾಂಧೀಜಿಯವರನ್ನ ದೂರುವವರಿದ್ದಾರೆ, ಅದರಿಂದ ಅವರ ಮಹತ್ವ ಎಂದಿಗೂ ಕಡಿಮೆಯಾಗೋದಿಲ್ಲ. ರಾಜಕಾರಣಿಗಳು ಧರ್ಮದ ಆಧಾರದಲ್ಲಿ ಜನರನ್ನು ಒಡೆಯುತ್ತಿದ್ದಾರೆ. ಜನಸಾಮಾನ್ಯರಿಗೆ ದೇಶ ಮುಖ್ಯ, ಅದಕ್ಕಾಗಿ ಸಂವಿಧಾನದ ಮೂಲಕ ಸಮಾಜ ಕಟ್ಟಬೇಕಿದೆ ಎಂದರು.
ಈಗ ನಾವು ಪುನಃ ಜಾಗೃತಿ ಮಾಡಬೇಕು. ಧರ್ಮ ಜಾತಿ ಮೇಲೆ ಹೊಂದಲ್ಲ, ನಾವು ನಮ್ಮ ಕಾನ್ಸ್ಟಿಟ್ಯೂಷನ ಪ್ರಕಾರ ಅದರ ಸಂವಿಧಾನದ ಮೂಲಕ ನಾವು ಎಲ್ಲವನ್ನು ಸರಿ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಉಂಟು. ಆ ಸಂವಿಧಾನವನ್ನು ಬಿಟ್ಟು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಗಾಂಧೀಜಿಯವರನ್ನು ದೂರುವುದು ಅಥವಾ ಇನ್ನೊಬ್ಬರನ್ನು ದೂರುವುದು ಇದ್ದದ್ದೇ. ಅವರ ದೂರಿನಿಂದ ಅವರ ಮಹಾತ್ಮ ಏನು ಕಮ್ಮಿ ಆಗೋದಿಲ್ಲ. ಅವರ ಕಾಂಟ್ರಿಬ್ಯೂಷನ್ ರೆಕಗ್ನೈಸ್ ಮಾಡ್ತೇವೆ, ಆದರೆ ಏನು ಮಾಡಲಿಕ್ಕೆ ಸಾಧ್ಯ ಉಂಟು? ಈ ರಾಜಕಾರಣಿಗಳೇ ಧರ್ಮದ ಆಧಾರದ ಮೇಲೆ, ಇದರ ಆಧಾರದ ಮೇಲೆ ಮಾಡಿ ನಾವು ಏನು ಮಾಡಲಿಕ್ಕಾಗೋದಿಲ್ಲ. ನಾವು ಸಾಮಾನ್ಯ ಜನರು ದೇಶಕ್ಕೋಸ್ಕರ ಎಲ್ಲವನ್ನೂ ತ್ಯಾಗ ಮಾಡಲಿಕ್ಕೆ ನಾವು ತಯಾರಿರಬೇಕು ಅಷ್ಟೇ ಹೇಳುವುದು.
ಸ್ವಾತಂತ್ರ್ಯ ಹೋರಾಟಗಾರ ಮಟ್ಟಾರ್ ವಿಠಲ್ ಕಿಣಿಯವರ ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ವಿಡಿಯೋವನ್ನು ಎಲ್ಲರೊಂದಿಗೂ ಹಂಚಿಕೊಳ್ಳಿ. ಧನ್ಯವಾದ.